ಶುಕ್ರವಾರದ ದಿವಸ ಮಹಾಲಕ್ಷ್ಮಿ ಪೂಜೆ ಮಾಡುವಾಗ ಈ ಹೂವನ್ನು ಅರ್ಪಿಸಿ ಪೂಜೆ ಮಾಡುವುದರೆ ನಿಮ್ಮ ಸಂಪತ್ತು ಖಂಡಿತವಾಗಿಯೂ ವೃದ್ಧಿಯಾಗುತ್ತದೆ. ಲಕ್ಷ್ಮೀದೇವಿ ಸೂಕ್ಷ್ಮ ಹಾಗೂ ಚಂಚಲೆ ಎಂದರೆ ತಪ್ಪಾಗಲಾರದು. ಯಾರ ಮನೆಯಲ್ಲಿ ಸತ್ಯ, ನಿಷ್ಠೆ, ಶ್ರದ್ಧೆ, ನ್ಯಾಯದ ಮಾರ್ಗದಲ್ಲಿ ನಡೆದು ಅಮ್ಮನವರನ್ನು ಪೂಜಿಸುತ್ತಾರೋ ಆ ಮನೆಯಲ್ಲಿ ಲಕ್ಷ್ಮೀದೇವಿಯು ಸದಾ ವಾಸ ಮಾಡುತ್ತಾರೆ. ಅದೇ ರೀತಿ ಯಾರ ಮನೆಯಲ್ಲಿ ಸುಳ್ಳು, ಕಪಟ, ಮೋಸ ಜಾಸ್ತಿ ಇರುತ್ತದೆಯೋ ಆ ಮನೆಯಲ್ಲಿ ಲಕ್ಷ್ಮೀದೇವಿಯು ಎಂದೂ ವಾಸ ಮಾಡುವುದಿಲ್ಲ. ಶುಕ್ರವಾರದ ದಿನ ಮುಂಜಾನೆ ಎದ್ದ ತಕ್ಷಣ ಮನೆಯಲ್ಲಿ ಯಾವೆಲ್ಲ ಕೆಲಸ ಮಾಡಬೇಕು ಮತ್ತು ಯಾವ ಹೂವನ್ನು ಮುಡಿಸಿ ದೇವರಿಗೆ ಪೂಜೆ ಮಾಡಬೇಕು ಎಲ್ಲ ವಿಚಾರವನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಜೀವನದಲ್ಲಿ ಎಂಥದ್ದೇ ಕಠಿಣ ಸಮಸ್ಯೆಗಳಿದ್ದರೂ ಶಾಶ್ವತ ಪರಿಹಾರ ಮಾಡುವಂತಹ ಪ್ರತಿ ಸಮಸ್ಯೆ ಪರಿಹಾರ ವಿಡಿಯೋಗಳು ಉಚಿತವಾಗಿ ಲಭ್ಯವಾಗುತ್ತೆ. ಶುಕ್ರವಾರದ ದಿನ ಮುಂಜಾನೆ ಎದ್ದ ತಕ್ಷಣ ಮನೆಯನ್ನು ಒರೆಸಿ ತಲೆಗೆ ಸ್ನಾನ ಮಾಡಿಕೊಂಡು ಅಮ್ಮನವರಿಗೆ ವಿಶೇಷವಾದ ಅಭಿಷೇಕವನ್ನು ಮಾಡಬೇಕು. ಅದರಲ್ಲಿಯೂ ಕ್ಷೀರಾಭಿಷೇಕ ಮಾಡುವುದರಿಂದ ಲಕ್ಷ್ಮೀದೇವಿಯು ಬಹಳ ಬೇಗ ಸಂತುಷ್ಟಳಾಗುತ್ತಾಳೆ. ಹಾಲಿನಿಂದ ಅಥವಾ ಪಂಚಾಮೃತದಿಂದ ಅಭಿಷೇಕವನ್ನು ಅಮ್ಮನವರಿಗೆ ಮಾಡಿ ತದನಂತರ ಅಮ್ಮನವರಿಗೆ ಇಷ್ಟವಾದ ಹೂವುಗಳಾದ ಮಲ್ಲಿಗೆ, ಸಂಪಿಗೆ, ಸೇವಂತಿ, ದಾಸವಾಳದ ಹೂವು, ಕಮಲದ ಹೂವನ್ನು ಅಮ್ಮನವರಿಗೆ ಅರ್ಪಿಸಿ ತುಪ್ಪದ ದೀಪವನ್ನು ನೀವು ಹಚ್ಚಬೇಕು. ಓಂ ಶ್ರೀ ಮಾತೆಯೇ ನಮಃ, ಓಂ ಮಹಾಲಕ್ಷ್ಮೀ ದೇವಿಯೇ ನಮಃ ಎಂದು 108 ಬಾರಿ ಹೂವುಗಳಿಂದ ಅರ್ಚನೆ ಮಾಡುವುದರಿಂದ ನಿಮ್ಮ ಮನಸ್ಸಿನಲ್ಲಿರುವ ಎಲ್ಲ ಸಂಕಲ್ಪಗಳು ನೆರವೇರುತ್ತದೆ. ಇಷ್ಟೆಲ್ಲದರ ಜೊತೆಗೆ ಸಿರಿ ಸಂಪತ್ತು ಹಾಗೂ ಸಂಪತ್ತಿನ ಯೋಗ ಫಲಗಳು ನಿಮಗೆ ದೊರೆಯುತ್ತದೆ. ಶುಕ್ರವಾರದ ದಿನ ಕನಿಷ್ಠ 3 ಜನ ಮುತ್ತೈದರನ್ನು ಮನೆಗೆ ಕರೆದು ದಕ್ಷಿಣೆ ಸಮೇತ ತಾಂಬೂಲವನ್ನು ಕೊಡಬೇಕು. ಈ ರೀತಿ ಮಾಡುವುದರಿಂದ ಲಕ್ಷ್ಮೀ ದೇವಿಯು ಸ್ಥಿರವಾಗಿ ಆ ಮನೆಯಲ್ಲಿ ನೆಲೆಸುತ್ತಾಳೆ ಹಾಗೂ ಮನೆ ಅಭಿವೃದ್ಧಿಯಾಗುವ ಸಹಾಯ ಮಾಡುತ್ತಾಳೆ. ಮನೆಯಲ್ಲಿ ಎಷ್ಟೇ ಕಷ್ಟಗಳಿದ್ದರೂ, ಸಮಸ್ಯೆಗಳಿದ್ದರೂ ಹಾಗೂ ಮನೆಯಲ್ಲಿ ವಿಪರೀತ ತೊಂದರೆಗಳು, ಅಶಾಂತಿ, ಮನೆಯಲ್ಲಿ ಒಬ್ಬರನ್ನ ಕಂಡ್ರೆ ಒಬ್ರಿಗಾಗ್ತಾ ಇರಲ್ಲ, ಮದುವೆ ಸಮಾರಂಭಗಳು ಯಾವುದೂ ಆಗ್ತಾ ಇಲ್ಲ, ಮನೆಯಲ್ಲಿ ಒಟ್ಟಾರೆ ಹೇಳಬೇಕು ಅನ್ನೋದಾದರೆ ವಿಪರೀತ ತೊಂದರೆ ಆಗಿದೆ, ಕಷ್ಟಗಳಾಗಿದೆ, ಸಮಸ್ಯೆಗಳ ಆಗ್ತಾ ಇದೆ, ಮನೆಯಲ್ಲಿ ನೆಮ್ಮದಿನೇ ಇಲ್ಲ ಅಂತ ಕೊರಗುತ್ತಿರುವವರು ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಎಲ್ಲ ಸಮಸ್ಯೆಗೂ ಸಾವಿರಾರು ಜನಕ್ಕೆ ಉಚಿತವಾಗಿ ಪರಿಹಾರವನ್ನು ನೀಡಿದ್ದಾರೆ. ದಕ್ಷಿಣ ಭಾರತದಾದ್ಯಂತ ಮನೆ ಮಾತಾಗಿರುವ ಗುರುಗಳು ಎಂದಿಗೂ ನಿಮ್ಮನ್ನು ಕೈ ಬಿಡುವುದಿಲ್ಲ. ಒಂದು ಕರೆ ಮಾಡಿ ಸಕಲ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಿ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.